ನಮಸ್ಕಾರ ವೀಕ್ಷಕರೇ. ಸೊ ರಾಘವೇಂದ್ರ ಅವರು ಗುರುತು ಸಿಗ್ತಾರೋ ಇಲ್ಲ ಗೊತ್ತಿಲ್ಲ, ಡ್ರೆಸ್ ಕೋಡು ತುಂಬ ಚೇಂಜ್ ಆಗೈತೆ. ಇದೊಂದು ವಿಶೇಷವಾದ ವ್ಯವಸ್ಥೆ ಐತೆ. ಈ ಡ್ರೆಸ್ ಕೋಡ್ ಬಗ್ಗೆನೇ ಒಂದು ವಿಚಾರ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಕಂಪ್ಲೀಟ್ ಕೊಡ್ತೀನಿ. ಅದಕ್ಕೂ ಮೊದಲು ತಮಿಳ್ನಾಡಲ್ಲಿ ಒಂದು ವಿಶೇಷವಾದ ಒಂದು ಸ್ಥಳ, ಈ ಸ್ಥಳದಲ್ಲಿ ನಮ್ಮ ಚಿತ್ರದುರ್ಗದವರು ಅವರು ಈ ಸ್ಥಳಕ್ಕೆ ನಮ್ಮನ್ನು ಸುಮಾರು ಒಂದು ಆರು ತಿಂಗಳಿಂದ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ನಮ್ಮ ಕೈಲಿ ಬರೋಕ್ಕಾಗಿರಲಿಲ್ಲ, ಬಟ್ ಇವತ್ತು ಅವಕಾಶ ಸಿಕ್ಕಿದೆ, ಹಂಗಾಗಿ ಬಂದು ಅವ್ರನ್ನ ಭೇಟಿ ಮಾಡಿದ್ವಿ. ವಿಶೇಷವಾದ ಸ್ಥಳ, ನಮಗೆ ರೆಗ್ಯುಲರಾಗಿ ಎಲ್ಲೂ ನಮ್ಮ ಒಂದು ಹಳ್ಳಿಗಳಲ್ಲಾಗ್ಬೋದು ಈ ಥರದ್ದೊಂದು ಪರಿಸರನ ಇವತ್ತಿನ ದಿನಗಳಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂದರೆ ನಮ್ಮ ಕಣ್ಣಿಗೆ ಆ ಥರದ್ದು ವಿಚಾರಗಳು ಇಲ್ಲ, ಆ ಥರದ್ದು ಕಾಣಿಸೋದು ಇಲ್ಲ. ಈ ಜಾಗದ ವಿಶೇಷ ಒಂದು ಚಿಕ್ಕದಾಗಿ ಒಂದು ಸರಿ ನೋಡಿಬಿಡಿ, ಆಮೇಲೆ ನಾನು ಇದು ಇದ್ರ ಬಗ್ಗೆ ಇದು ಯಾವ ಸ್ಥಳ ಏನು ಅಂತಂದ್ಬಿಟ್ಟು ಅವ್ರ ಹೆಸರು ಅವರೆಲ್ಲ ಪರಿಚಯ ಮಾಡಿಕೊಡ್ತಾರೆ, ಅವ್ರ ಮುಖಾಂತರನೇ ಎಲ್ಲ ತಿಳಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ್ ಫಸ್ಟು ಫಸ್ಟು ಸರ್, ನೀವು ಈ ಥರದ್ದೊಂದು ಜಾಗಕ್ಕೆ ನಮ್ಮನ್ನು ಕರೆದಿದ್ದೀರಾ, ನಮಗಿದು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಜಾಗಕ್ಕೆ ಬರ್ಬೇಕಂದ್ರೆ ಈ ಡ್ರೆಸ್ ಕೋಡ್ ಬೇಕು ಅಂತ ನಮ್ಮನ್ನು ನೀವು ಈ ಡ್ರೆಸ್ ಕೋಡ್ ಚೇಂಜ್ ಮಾಡಿದ್ರಿ.
ಖಂಡಿತ
ಬಟ್ ಇದ್ರ ಬಗ್ಗೆ ಒಂದು ವಿಚಾರ ಹೇಳಿದ್ರಿ, ಅದನ್ನು ನೆಕ್ಸ್ಟು ನಾನು ನಮ್ಮ ವೀಕ್ಷಕರಿಗೆ ಮಾತಾಡೋಣ. ಈಗ ಫಸ್ಟ್ ಈ ಜಾಗದ ಕಂಪ್ಲೀಟ್ ವಿಚಾರನ ಚಿಕ್ಕದಾಗಿ ತಿಳಿಸಿ, ಆಮೇಲೆ ನಿಮ್ಮ ಜೊತೆ ನಾನು ಮತ್ತೆ ಮತ್ತೆ ಮಾತಾಡ್ತಾ ಹೋಗ್ತೀನಿ.
ಖಂಡಿತ ಖಂಡಿತ. ಸರಿ, ನನ್ನ ಹೆಸರು ಸಾಲೈ ಸೋಮಶೇಖರ್, ಚಿತ್ರದುರ್ಗ ನಮ್ಮದು ಹುಟ್ಟು. ಇಲ್ಲಿಗೆ ಬಂದು ನಾನು ಹದಿನೇಳು ವರ್ಷ ಆಗೋಯ್ತು. ಇದು ಊರು ಬಂದ್ಬಿಟ್ಟು ತಮಿಳ್ನಾಡಲ್ಲಿ ಮೇಯ್ವಳಿ ಚಾಲೆ ಅನ್ನೋ ಊರಿದು. ಎಲ್ಲಿ ಬರುತ್ತೆ ಅಂತಂದರೆ ಪುದುಕೋಟೆ ಡಿಸ್ಟಿಕ್, ಇಳಪೂರು ತಾಲೂಕು, ಅಣ್ಣವಾಸಲದ ಪಕ್ಕದಲ್ಲಿ ಮೇಯ್ವಳಿ ಸಾಲೆ ಅನ್ನೋ ಊರು. ಮೇಯ್ವಳಿ ಸಾಲೆ ಅಂತಂದರೆ ಏನು ಅಂತಂದರೆ ಅದು ತಮಿಳ್ ವರ್ಡ್ ಅದು. ಹಂಗಾಗಿ ನಿಮಗೆ ಇಂಗ್ಲೀಷಲ್ಲಿ ಹೇಳ್ತೀನಿ. ಅದು ಏನಪ್ಪ ಅಂತಂದರೆ ಅದು ಟ್ರೂ ಪಾತ್. ಟ್ರೂ ಪಾತ್ ಅಂತಂದರೆ ಗೊತ್ತಿದೆ, ಆ ಟ್ರೂ ಪಾತ್ ಸತ್ಯದ ದಾರಿ ಅನ್ನೋದನ್ನು ಅದು ಬರುತ್ತೆ, ಹೇಳುತ್ತೆ. ಈ ಊರಲ್ಲಿ ವಿಶೇಷ ಏನಪ್ಪ ಅಂತಂದರೆ ಮನುಷ್ಯ ಏನಕ್ಕೆ ಬಂದಿದ್ದು ಈ ಊರಿಗೆ, ಮನುಷ್ಯನ ಹುಟ್ಟು ನಂತರ ಕೊನೆ, ಆ ಕೊನೆಯಲ್ಲಿ ಏನಾಗಬೇಕು ಅಂತಂದರೆ ಮನುಷ್ಯ ಏನಕ್ಕೆ ಬಂದಿರೋದಂತ ಗೊತ್ತಿಲ್ಲ, ಅದನ್ನು ತಿಳ್ಕೊಂಡು ಆ ಮುಕ್ತಿ ಅನ್ನೋದನ್ನು ಪಡ್ಕೊಂಡು, ಮುಕ್ತಿಗೆ ಬಂದಿರೋದು ಮನುಷ್ಯ, ಮೋಕ್ಷಕ್ಕೆ ಬಂದಿರೋದು ಮನುಷ್ಯ ಮನುಷ್ಯ ಆ ಮುಕ್ತಿ ಮೋಕ್ಷದ ಬಗ್ಗೆ ತಿಳ್ಕೊಳ್ಲಿಕ್ಕೋಸ್ಕರ ಈ ಊರಿಗೆ ನಾನು ಬಂದೆ, ನೋಡಿದೆ, ಇದಿಷ್ಟ ಆಯಿತು, ಓ ಇದನ್ನು ನಾವೂ ಪಡ್ಕೋಬೋದು, ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನು ಮುಕ್ತಿ ಮೋಕ್ಷನ ಪಡ್ಕೋಬೋದು ಅನ್ನೋದನ್ನು ಸತ್ಯ ತಿಳ್ಕೊಂಡೆ. ನಾನಿಲ್ಲೇ ಇದನ್ನು ಈ ಊರನ್ನ ನಾನು ಈ ಊರಿಗೆ ನಾನು ಅಳವ ಅಳವಡಿಸ್ಕೊಂಡೆ ನನ್ನ ಜೀವನ ಚ ಇದನ್ನು. ಹಂಗಾಗಿ ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ಇಬ್ಬರು ಮಕ್ಕಳು ಅವರೆಲ್ಲ ಬಂದು ಇಲ್ಲೇ ಬಂದು ಸೆಟ್ಲಾಗಿ ಸೆವೆಂಟೀನ್ ಇಯರ್ಸ್ ಆಯಿತು. ಇದನ್ನು ನಾನು ನಿಮ್ ಇನ್ನೂ ತುಂಬ ವಿಚಾರ ತುಂಬ ವಿಚಾರ ಇದೆ, ನಾನು ನಿಮಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಹಿಂಗೆ ಬನ್ನಿ, ಇದನ್ನೆಲ್ಲದೂ ನೋಡ್ಕೊಂಡು ಹೋಗೋಣ. ಎಲ್ಲೂ ಇಲ್ಲದೆ ಇರುವಂಥ ಸ್ಪೆಷಲ್ ಆದಂಥ ಊರಿದು. ಈ ಊರಿನ ವಿಶೇಷ ಅಂತ ಏನಪ್ಪ ಅಂತಂದರೆ, ಈ ಊರಲ್ಲಿ ಆರ್ ಸಿ ಸಿ ಮನೆಗಳಿಲ್ಲ, ಕರೆಂಟ್ ಇಲ್ಲ. ನೋಡಿ, ಎಲ್ಲ ಕಡೆ ಹೋದ್ರೂ ಒಂದೇ ರೀತಿಯಾದಂಥ ಮನೆಗಳಿದ್ದಾವೆ, ಒಂದೇ ರೀತಿಯಾದಂಥ ಗುಡಿಸಲುಗಳಿದ್ದಾವೆ. ಆ ರೀತಿ ಗುಡಿಸಲು ಮನೆಗಳು, ಕರೆಂಟ್ ಇಲ್ಲ, ಗ್ಯಾಸ್ ಸ್ಟವ್ ಇಲ್ಲ, ಅದೇ ರೀತಿಯಾದಂಥ ಬಾತ್ರೂಮ್ಗಳು ಇಲ್ಲ, ಯೂರಿನ್ ಫೆಸಿಲಿಟಿ ಯಾವುದೂ ಇಲ್ಲ, ಎಲ್ಲ ಹೊರ್ಗಡೆನೇ ಹೋಗಬೇಕು. ಆ ರೀತಿಯಾದಂಥದ್ದು ಓನ್ಲಿ ಸ್ನಾನ ಮಾತ್ರನೇ ಇಲ್ಲಿ ಬಿಟ್ಟರೆ, ಬಾತ್ರೂಮ್ ಬಿಟ್ಟರೆ ಇನ್ನು ಇದ್ದಿದ್ದೆಲ್ಲ ಹೊರ್ಗಡೆನೆ.
ಸರ್, ಅಂದಾಜು ಈ ಮನೆಗಳು ಕಟ್ಟಿ ಎಷ್ಟು ವರ್ಷಗಳಾಗಿರ್ಬೋದು ಸರ್?
ಸರ್, ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಗೆ ಈ ಊರಿಗೆ ಬಂದರು ಸರ್. ನಮ್ಮ ಗುರು ಗುರುನಾಥರ ಅವರು ಇಲ್ಲಿಗೆ ಬಂದರು. ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಯಿಂದಲೂ ಇದೇ ರೀತಿಯಾಗಿ ಕಟ್ಕೊತ ಬಂದಿದ್ದಾರೆ. ಒಬ್ಬೊಬ್ಬರು ಡೆವಲಪ್ ಆಗ್ತಾ ಡೆವಲಪ್ ಆಗ್ತಾ ಈ ರೀತಿ ಮನೆಗಳು ಬೆಳೆದೋದು. ಸ್ಟಾರ್ಟಿಂಗ್ ಆಗಿಂದ ಅಲ್ಲಿಂದ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಒಬ್ಬೊಬ್ರು ಬರ್ತಾ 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 ಈ ಕಡೆ ಡೆವಲಪ್ ಮಾಡ್ಕೊತ ಹೋದರು. ಹಿಂಗೆ ಡೆವಲಪ್ ಮಾಡ್ಕೊಂಡೋಗಿ ಈ ಪೂರ ಈ ಒಂದು ಊರೇ ಉಂಟಾಗಿದೆ.
ಅಂದರೆ ಇದು ಕಾಲೋನಿ ಥರ ಬರುತ್ತೆ, ಸುಮಾರು ಮನೆಗಳು.
ಇಲ್ಲಿ ಇದು ಕಾಲೋನಿ ಥರ ಬರುತ್ತೆ ಸರ್. ಒಂದೊಂದು ಬೀದಿನೂ ಒಂದೇ ರೀತಿಯಾದಂಥ ಬೀದಿಗಳು ಒಂದಿರುತ್ತೆ.
ಹಾಂ ಹಾಂ ಹಾಂ
ಇಲ್ಲಿ ಟೋಟಲ್ ಒಂದು ಒಂದೂವರೆ ಸಾವಿರ ಒಂದು ಸಾವಿರದ ಇನ್ನೂರು ಮನೆಗಳಿದ್ದಾವೆ ಸರ್. ಇದೇ ಥರನೇ.
ಹ್ಞೂ ಹ್ಞೂ
ಕರೆಂಟು ಇಲ್ಲ, ಗ್ರೈಂಡ್ರ್ ಇಲ್ಲ, ಮಿಕ್ಸರ್ ಇಲ್ಲ, ಫ್ರಿಡ್ಜ್ ಇಲ್ಲ, ಟಿ ವಿ ಇಲ್ಲ, ಗ್ಯಾಸ್ ಸ್ಟವ್ ಇಲ್ಲ, ಮತ್ತು ಸೀಮೆಣ್ಣೆ ಸ್ಟವ್ವು.
ಓಕೆ ಓಕೆ ಹ್ಞೂ
ಸೀಮೆಣ್ಣೆ ಸ್ಟವ್ ಅಂದರೆ ಅದು ಪಂಪ್ ಸ್ಟವ್ ಇರಲ್ಲ, ನಾರ್ಮಲ್ಲು ಬತ್ತಿ ಸ್ಟವ್ವು.
ಹಾಂ
ಮತ್ತು ಒಲೆ ಅಡುಗೆ ಇದರಲ್ಲಿ ಕಟ್ಟಿಗೆನಲ್ಲಿ ಉರಿ ಮಾಡುವಂಥ ಒಲೆಗಳಿದ್ದಾವೆ. ಇದು ಈ ರೀತಿಯಾದಂಥ ಬೀದಿ ಬೀದಿಗಳಿದ್ದಾವೆ ನೋಡಿ. ಈ ರೀತಿಯಾದಂಥ ಎಲ್ಲ ಕಡೆನೂ ಮಾಡೋಣ ಸರ್, ಮಾಡೋಣ ಮಾಡೋಣ ತೋರಿಸ್ತೀನಿ ನಿಮಗೆ, ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ.
ಒಂದು ಮನೆ ಯಾವುದಾದ್ರೂ ವಿಸಿಟ್ ಮಾಡಿ ನಾವು ನಮ್ಮ ವೀಕ್ಷಕರಿಗೆ ನೆಕ್ಸ್ಟ್ ತೋರ್ಸೋಣ.
ಈ ಅಂಥದ್ದು ವಿಶೇಷವಾದಂಥ ಊರು. ಇಲ್ಲಿ ಈ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗುರುನಾಥ ಅವರು ಅವರ ಆಜ್ಞೆ ಪ್ರಕಾರನೇ ಮಾಡ್ಕೊಂಡು ಹೋಗ್ತಾರೆ. ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಈಗಲೂ.
ಹ್ಞೂ ಹ್ಞೂ
ಇಲ್ಲಿರುವಂಥ ಜನರೆಲ್ಲರೂ ದಿನಗೂಲಿ ಕೆಲಸದಿಂದ ಹಿಡಿದು ತುಂಬ ಅವರು ಹೈಯರ್ ಆಫೀಸರ್, ಗೌರ್ಮೆಂಟ್ ಆಫೀಸರ್ಗಳಿಂದ ಹಿಡಿದು ಬಿಸ್ನೆಸ್ ಮ್ಯಾನ್ಗಳೆಲ್ಲ ಇದ್ದಾರೆ ಇಲ್ಲಿ. ಸುಮಾರು ಒಂದು ಒಂದು ಹೇಳ್ತೀವಲ್ಲ ಬೇಸಿಕ್ ದಿನಗೂಲಿಯಿಂದ ದಿನಗೂಲಿಯಿಂದ ಹಿಡಿದು ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಇಲ್ಲ ಇದ್ದಾರೆ.
ದೊಡ್ಡ ದೊಡ್ಡ ಹ್ಞೂ ಹ್ಞೂ
ಇಲ್ಲಿ ತಹಶೀಲ್ದಾರ್ಗಳಿದ್ದಾರೆ, ಈವನ್ನು ಡೆಪ್ಟಿ ಕಲೆಕ್ಟರ್ ಇದ್ದಾರೆ, ಡಾಕ್ಟ್ರುಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಎಲ್ಲ ಇದೇ ಮನೆ ಥರನೇ ಇದೇ ಥರ ಮನೆಯಲ್ಲೇ ವಾಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಎಲ್ಲ ಇದೆ ಇದೆ ಇದೇ ಥರ ಮನೆಗಳಲ್ಲಿ ವಾಸ ಇರ್ತಾರೆ.
ತೋರಿಸ್ತೀನಿ ಆಮೇಲೆ ನಿಮಗೆ ಒಬ್ಬ ಡಿ ಸಿ ಮೇಲೆ ರಿಟೈರ್ಡ್ ಡಿ ಸಿ ಇದ್ದಾರೆ ಗೋಪಾಲಕೃಷ್ಣ ನಂತರ ನಂತರ ಅಂತ ಹೇಳ್ಬಿಟ್ಟು, ಅವ್ರದ್ದು ತೋರಿಸ್ತೀನಿ, ಎಲ್ಲ ಮನೆ ನಿಮಗೆ ತೋರಿಸ್ತೀನಿ.
ಹಾಂ.
ಅವ್ರು ಇದೇ ಥರ ಮನೆಯಲ್ಲೆಲ್ಲ ವಾಸ ಮಾಡ್ತಿದ್ದಾರೆ. ಇವಾಗ ಸ್ವಲ್ಪ ಸೀಮೆಣ್ಣೆದು ಸ್ವಲ್ಪ ಬರ ಇದು ಸಿಗ್ತಾ ಇಲ್ಲ ಸರಿಯಾಗಿ, ಅದಕ್ಕೋಸ್ಕರ ಏನಾಗಿದೆ ಸೋಲಾರ್ಗಳನ್ನ ಸ್ವಲ್ಪ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಳೆ ಮನೆಗಳು ಅದೇ ಇದು ಇದ್ರ ಪ್ರ ಇದ್ರ ಪ್ರಕಾರನೇ ಸೋಲಾರ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ ಸರ್.
ಸೊ ಅಂದರೆ ಬೇಸಿಕ್ ಫೆಸಿಲಿಟಿ ಅಷ್ಟೇ ಇರಬೇಕಿಲ್ಲಿ, ಇನ್ನೇನು ಎಕ್ಸ್ಟ್ರಾ ಬೇಕಾಗಿಲ್ಲ ಅಂತ ಈ ಥರ ಮಾಡಿರೋದು.
ಏನು ಬೇಕಾಗಿಲ್ಲ ಸರ್, ಮನುಷ್ಯನಿಗೆ ಜೀವನ ಇನ್ನೇನು ಬೇಕು ಸರ್, ಇನ್ನೇನು ಬೇಕಾಗುತ್ತೆ?
ಹ್ಞೂ. ಆಮೇಲೆ ಈಗ ನಾವು ನಡ್ಕೊಂಡು ಹೋಗ್ತಾರೆ ಈ ದಾರಿ ಕೂಡ ಸರ್ ಮರಳು, ಫುಲ್ಲು ಮರಳಿದೆ.
ಹೌದು, ಮರಳಿದೆ, ಮರಳೆ ಮರಳಲ್ಲೇ ಮರಳಲ್ಲೇ ನಮ್ಮ ಹಾಕೋದು.
ಕಾಲಿಗೂ ತುಂಬ ಚೆನ್ನಾಗಿ ಇದು.
ಹೌದು ಸರ್, ಅಕುಪಂಚರ್ ಥರ ಮರಳು ಮರಳಲ್ಲೇ ಇರುತ್ತೆ ಅಂತ.
ಹೌದು, ಚೆನ್ನಾಗಿದೆ.
ಒಳಗಡೆ ಇನ್ನೂ ಒಳ ಒಳಗಡೆ ಹೋದರೆ ದೊಡ್ಡ ಗ್ರೌಂಡ್ ಇದೆ ನಮ್ಮದು, ಆಲಯದ ದೇವಾಲಯ ಅಂತ ಹೇಳ್ತೀವಿ. ಆ ದೇವಾಲಯ ಚಪ್ಪಲ್ ಬಿಡೋದು ಇಲ್ಲ ನೋಡಿ, ಚಪ್ಪಲ್ ಇಲ್ಲೆಲ್ಲ ಒಳಗಡೆ ಚಪ್ಪಲ್ ಹಾಕೊಂಡು ಬರೋಂಗಿಲ್ಲ, ಇಲ್ಲ ಟೂ ವೀಲರ್ ಒಳಗಡೆ ಬರೋಂಗಿಲ್ಲ, ಚಪ್ಪಲ್ ಹಾಕಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಟೋಟಲ್ ಯಾರು ಕೂಡ ಸ್ಲಿಪ್ಪರ್ ಹಾಕ್ಕೊಂಡು ಓಡಾಡೋದಿಲ್ಲ ಇಲ್ಲಿ ಯಾರು ಆಲ್ಮೋಸ್ಟ್ ಚ ಸ್ಲಿಪ್ಪರ್ಗಳು. ಹಾಂ ಹಾಂ
ಕಾರಲ್ಲಿ ಬಂದ್ರೂ ಎಲ್ಲರೂ ಅಲ್ಲಿ ಇಳಿದ್ಬಿಟ್ಟು ಡ್ರೈವರ್ ಮಾತ್ರನೇ ಬರಬೇಕು, ಅಥವಾ ತುಂಬ ಸೀರಿಯಸ್ ಇದ್ದಾರೆ ಕಾಲು ನಡೀಲಿಕ್ಕಾಗಲ್ಲ ಅಂದವ್ರು ಮಾತ್ರನೇ ಇಲ್ಲಿ ತನಕ ಎಂಟ್ರೆನ್ಸು, ಮತ್ತು ಅಲ್ಲಿ ತನಕ ಅದಾದಮೇಲೆ ಇಲ್ಲ, ಒಳಗಡೆ ಟೂ ಕಾರೆಲ್ಲ ಇಲ್ಲ, ಇಲ್ಲಿಗೆ ಕಾರ್ ನಿಂತ್ಕೊಂಡ್ಬಿಡ್ಬೇಕು.
ಓಕೆ. ಹ್ಞೂ ಹ್ಞೂ
ಈ ರೀತಿಯಾದಂಥ ಒಂದು ಕಟ್ಟುಪಾಡಂಥ ಒಂದು ಪದ್ಧತಿ ಇದೆ ಸರ್,
ಹ್ಞೂ ಹ್ಞೂ. ಸೊ ಅದನ್ನು ಪಾಲ್ ಪಾಲನೆ ಮಾಡ್ಕೊತ ಬರ್ತಾ ಇದ್ದಾರೆ.
ಪಾಲನೆ ಮಾಡ್ತಾ ಇದೆ ಪ್ರತಿಪಾಲನೆ
ಸೊ ವೀಕ್ಷಕರೇ, ನೀವು ಅಲ್ಲಿ ನವಿಲುಗಳು ನೋಡ್ಬೋದು.
ನೋಡು
ಒಂದು ಚಿಕ್ಕದಾಗಿ ಅಲ್ಲಿ ತೋರಿಸಿ ಇವ್ರೆ ನವಿಲುಗಳು ಎಷ್ಟು. ಸೊ ಅವು ಪಾಡ್ಕ ಅವು ಬಂದು ಇಲ್ಲಿ ಆರಾಮಾಗಿದ್ದಾವೆ ಸರ್.
ಸರ್. ಇಲ್ಲಿ ಯಾವಾಗಲೂ ಇರುತ್ತೆ ಸರ್, ಯಾವಾಗಲೂ ಇರುತ್ತೆ ಸರ್.
ಇದು ಯಾವಾಗೂ ಇರ್ತಾವೆ ಈ ಥರ ನವಿಲಲ್ಲಿ? ಸಾಕಿರೋವ ಇಲ್ಲ ಅವೇ ಬಂದಿರೋವ ಸರ್ ಕಾಡಿಂದ?
ಸರ್ ಫಸ್ಟು ನಮ್ಮ ಗುರುಪಿರಾಣ ಆಗಿರುವಂಥವರು
ಹ್ಞೂ.
ಸ್ಟಾರ್ಟಿಂಗಲ್ಲಿ ಅವ್ರು ಬಂದು ಒಂದು ಮೊಟ್ಟೆಗಳನ್ನ ತೊಗೊಂಡು ಸಾಕಿದ್ದು, ಅದು ಈ ರೀತಿ ಹಂಗೆ ಡೆವಲಪ್ ಆಗಿ ಬೆಳ್ಕೊಂಡು ಇಲ್ಲೆಲ್ಲ ಬೆಳ್ಕೊಂಡು ಬಿಟ್ಟಿದೆ ಸರ್.
ಓಕೆ. ಅಂದರೆ ಇಲ್ಲೇ ಉಳ್ಕೊಂಡವು, ಇಲ್ಲೇ ಮರಿಗಳು ಮಾಡ್ಕೊತ ಬೆಳೆದಿರೋದು.
ಡೆವಲಪ್ ಆಗಿ ಡೆವಲಪ್ ಆಗಿ ಹಂಗೆ ಜನರು ಅದು ಬೆಳ್ಕೊಂಡಿದೆ ಸರ್.
ಸೊ ಈ ಮರಳೆಲ್ಲ ಬಂದು ಯಾವ ರೀತಿ ಯಾವ ರೀತಿ ಇವ್ರು ಹಾಕಿರೋದ ಮರಳು ಇಲ್ಲ ಇದ್ದಿದ್ದ?
ಸರ್ ಏಳು ವರ್ಷಕ್ಕೊಂದ್ಸರಿ ಮರಳು ಚೇಂಜ್ ಮಾಡ್ತೀವಿ ಸರ್, ಏಳು ವರ್ಷಕ್ಕೊಂದ್ಸರಿ ಮರಳು ಚೇಂಜ್ ಮಾಡ್ತೀವಿ.
ಹೌದಾ? ಎಲ್ಲಿಂದ ತೊಗೊಂಬಂದು ಹಾಕೋದು ಸರ್? ನದಿಯಿಂದ?
ಕಾವೇರಿ ನದಿ ಇದೆ, ಕಾವೇರಿಯಿಂದ ನಮ್ಮ ನಮ್ಮ ಕರ್ನಾಟಕದ ಕಾವೇರಿ ನೀರಿನ ಮಣ್ಣಿನ ನಾವು ತುಳಿತಾ ಇದ್ದೀವಿ ಇವತ್ತು.
ಹಾಂ ಹಾಂ. Okay okay.
ಇದೊಂದು ತುಂಬ ವಿಶೇಷ. ಇದು
ಈ ಮರಳು ತೆಗೆದ್ಬಿಟ್ಟು ಆ ಮಣ್ಣು ಹಾಕೋದಾ ಇಲ್ಲ ಇದ್ರ ಜೊತೆನೆಲ್ಲ ಮೇಲೆ ಮಿಕ್ಸ್ ಮಾಡೋದಾ?
ಓಡಾಡ್ತಾ ಓಡಾಡ್ತಾ ಏನಾಗುತ್ತೆ, ಧೂಳು ಜಾಸ್ತಿ ಆಗಿಬಿಡುತ್ತೆ ಸರ್.
ಹಾಂ ಹಾಂ
ಆ ಧೂಳು ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದರೆ ಡಸ್ಟ್ ಡಸ್ಟೆಲ್ಲ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಕ್ಸ್ ಇಯರ್ಸ್ ಸೆವೆನ್ ಇಯರ್ಸ್ ಒಂದ್ಸಲ ಪೂರ ಎಲ್ಲ ರಿಮೂವ್, ಎಲ್ಲ ಒಂದು ಎಲ್ಲ ತೆಗೆದುಬಿಟ್ಟು ಮತ್ತೆ ಹೊಸ ಮರಳನ್ನ ಹಾಕ್ತೀವಿ ಸರ್.
ಹಾಂ. ಸೊ ಈ ಮರಗಳೆಲ್ಲನೂ ಒಂಥರ ತುಂಬ ಚೆನ್ನಾಗಿದೆ.
ಆವಾಗಲೇ ನಮ್ಮ ನಮ್ಮದು ಗುರುಪಿರಾಣಿ ಇರ್ಬೇಕಾದ್ರೆ ಹಾಕಿದ್ದು ಸರ್ ಇದು.
ಹೌದಾ?
ಹೌದು ಹೌದು ಹೌದು.
Okay okay. ಆಲದ ಮರಗಳು.
ಈ ಊರು ಈ ಊರು ಏನೂ ಇಲ್ಲ ಸರ್ ಇದು. ಅವಾಗ ಬಂದ ಹೊಸ್ದಾಗಿ ಬಂದಾಗ ಏನೂ ಇಲ್ಲ, ಖಾಲಿ ಜಾಗ, ಬರೀ ಕಾಡಿದು ಕಾಡಿದು ಬರೀ ಮುಳ್ಳು ಬೇಲಿ ಆ ರೀತಿ ಆಗಂತ ಇದ್ದಿದ್ದು.
ಹ್ಞೂ.
ನಮ್ಮ ದೈವ ಬಂದ್ಬಿಟ್ಟು, ನಮ್ಮ ದೈವ ಅಂತ ಹೇಳ್ತೀವಿ ನಾವು, ಆ ದೈವ ಬಂದ್ಬಿಟ್ಟು ಈ ಥರ ಮರಗಳನ್ನೆಲ್ಲ ನೆಟ್ಟು, ಬೇವಿನ ಮರಗಳು ಈ ಥರ ಆಲದ ಮರಗಳೆಲ್ಲ ಬೆಟ್ಟು ನೆಟ್ಟು ಬೆಳೆಸಿರೋದು ಸರ್ ಇದೆಲ್ಲ.
ತುಂಬ ಚೆನ್ನಾಗೈತೆ ಸರ್. ಇಲ್ಲಿ ನಿಂತ್ಕೊಂಡ್ರೆ ಒಂದು ರೀತಿ ವೈಬ್ರೇಷನ್ ಇದೆ, ಏನಂದರೆ ಒಂದು ರೀತಿ ಕಾಮ್ ಇದೆ, ಚಂಚಲ ಹೋಗ್ಬಿಡುತ್ತೆ ಕಂಪ್ಲೀಟಾಗಿ.
<laughs> ಹೌದು ಸರ್, ಹೌದು ಸರ್.
ಇಲ್ಲಿ ಒಂದು ರೀತಿ ಹಾಂ ಆ ಫೀಲಿಂಗ್ ಆಗ್ತಾ ಇದೆ ನೋಡಿ ಸರ್, ಅನುಭವ ಆಗ್ತಾ ಇದೆ.
ಆ ಫೀಲ್ ಮಾಡ್ತಾ ಇದ್ದೀರಾ? ಅನುಭವ ಗೊತ್ತಾಗ್ತಿದೆಯಾ? ಅನುಭವ ಆಗ್ತಾಯಿದೆ. ಹಾಂ ನೋಡಿ, ಫಸ್ಟ್ ಟೈಮ್ ಎಂಟ್ರೆನ್ಸ್
ಹೆಂಗಿದೆ ರಾಘವೇಂದ್ರ ಅವರೇ, ನೀವು ನಿಮ್ಮ ಒಂದು ಅನುಭವ ಶೇರ್ ಮಾಡಿ ನಮ್ಮ ವೀಕ್ಷಕರಿಗೆ.
ಪ್ರಕೃತಿ ಇದು ಪ್ರಕೃತಿ ಇದು ತಾಯಿ ಮಡಿಲು.
ಹಾಂ
ನಾವಿವಾಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಅಂತಂದರೆ ಇದು ಒಂದು ಸಾಮಾನ್ಯದ ಪುರುಷರದ್ದು ಇದಲ್ಲ, ಇದು ಅವರು ಒಂದು ಮಹಾನ್ ವ್ಯಕ್ತಿ ಗುರುಗಳು ಒಂದು ದರ್ಶನ ಮಾಡೋದೇ ನಮ್ಮ ಪುಣ್ಯ ಅಂತೀವಿ.
ಹ್ಞೂ ಹ್ಞೂ
ಅಂಥ ಜಾಗದಲ್ಲಿ ನಾವು ನೀವು ಹೋಗಿ ಕಲೆಕ್ಟ್ ಕಲೆಕ್ಟ್ ಮಾಡಿ ಒಂದು ಶೂಟಿಂಗ್ ಮಾಡಿ ನಮ್ಮ ವೀಕ್ಷಕರು ತೋರಿಸ್ತಾ ಇರೋದೇ ನಮ್ಮ ಸೌಭಾಗ್ಯ.
ಸೊ ಯಾವ ಥರ ಇದೆ ಅನುಭವ?
ಅನ್ನೋ ಅನುಭವ ನಮ್ಗೆ ಹೆಂಗೆ ಅಂತಂದರೆ ಒಂಥರ ನ್ಯಾಚುರಲ್ಲು, ಆಮೇಲೆ ಒಂಥರ ಮೈಯೆಲ್ಲ ವೈಬ್ರೇಷನ್ನು, ಗುರುಗಳದ್ದೊಂದು ಸನ್ನಿಧಾನ.
ಅಮ್ಮ ನಮಸ್ತೆ.
ನೋಡಿ ಈಗ ಅವರೆಲ್ಲ ಗುರುಗಳು ಹಾಕಿರೋ ಜಾಗ ಒಂಥರ ಧ್ಯಾನ.
ತೀರ್ಥ ಇಲ್ಲ ಆನಂದ
ಅದಷ್ಟಕ್ಕದೀಗ ನಾವು ಅವ್ರೇನು ಹೇಳಿದ್ರಲ್ಲ, ಅವರು
ಹ್ಞೂ
ಮಾಮ
ಪ್ರಕೃತಿ ಇಲ್ಲಿಂದು ಸ ಸಂಸ್ಕೃತಿ ಹೆಂಗಿರ್ಬೇಕು ಅನ್ನೋದು ಅದೇ ಥರ ಫೀಲ್ ಕೊಡುತ್ತೆ ನೋಡಿ ಈ ಜಾಗಕ್ಕೆ
ಬನ್ನಿ,
ಸೂಪರ್.
ಬಂದರೆ.
ಸೊ ಇದ್ರ ಬಗ್ಗೆ ನಾವು ಮತ್ತೆ ಮಾತಾಡ್ತೀವಿ ರಾಘವೇಂದ್ರ ಅವ್ರ ಜೊತೆ.
ತೀರ್ಥ போடணும் மாமா. ஆ வாங்க வாங்க, மெதுவா மெதுவா.
ಮುಖ್ಯವಾಗಿ ಈಗ ಸರ್ ಮಾತಾಡೋದೈತೆ ವಿಚಾರ, ಇಲ್ಲಿಂದ ಇನ್ನೂ ತುಂಬ ವಿಶೇಷವಾದ ವಿಚಾರಗಳು ತಿಳ್ಕೊಳ್ಳೋದೈತೆ. ಹಾಂ
ಇವ್ರು ನೋಡಿ ಭದ್ರಾವತಿ ಅವರು, ಶಿವಮೊಗ್ಗದವ್ರು ಇವರು, ಶಿವಮೊಗ್ಗದವರು ಇವರು.
ಹಾಂ ಶಿವಮೊಗ್ಗ. ಹಾಂ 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 ನಮಸ್ಕಾರ.
ಸಾಲೆ ವೆಂಕಟರಾಮಣ್ಣ ಅಂತ ಹೇಳ್ಬಿಟ್ಟು.
ಓಕೆ,
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು ಅಣ್ಣಾರೇ ನೀವು?
ಹನ್ನೆರಡು.
ಹನ್ನೆರಡು ವರ್ಷ ಆಯಿತು ಇಲ್ಲೇ ಬಂದು ಸೆಟ್ಲಾಗಿದ್ದಾರೆ. ನೀವು ಕುಟುಂಬ ಸಮೇತ ಬಂದಿದ್ದೀರಾ?
ಹಾಂ, ಕುಟುಂಬ ಸಮೇತ ಬಂದಿದ್ದೀವಿ.
ನಿಮಗೆ ಎಷ್ಟು ಜನ ಮಕ್ಕಳು?
ನಾಲ್ಕು ಜನ,
ನಾಲ್ಕು ಜನ, ಇಬ್ಬರು ಹೆಣ್ಮಕ್ಳು.
ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, ಎಲ್ಲ ಫ್ಯಾಮಿಲಿ ಪೂರ್ತಿ ಕಂಪ್ಲೀಟ್ ಸ ಇಲ್ಲೇ ಸರ್.
ಓಕೆ, ಅವರೆಲ್ಲ ಫ್ಯಾಮಿಲಿ ಎಲ್ಲ ಇಲ್ಲೇ ಬಂದಿದ್ದಾರಾ? ಎಲ್ಲ ಇಲ್ಲೇ ಇದ್ದಾರೆ,
ಹದಿನಾ ಹದಿನಾರು ಜನ ಬಂದಿದ್ದು ಒಟ್ಟು.
ಮಕ್ಕಳು, ಮೊಮ್ಮಕ್ಕಳು,
ಮೊಮ್ಮ ಮಕ್ಕಳು ಮೊಮ್ಮಕ್ಕಳು ಸೇರಿ ಹದಿನಾರು ಜನ ಬಂದಿರೋದು.
ಹ್ಞೂ, ಮಗಳು, ಅಳಿಯಂದರು.
ಮಗ ಮಗಳು ಅಳಿಯಂದ್ರು ಎಲ್ಲರೂ ಇಲ್ಲೇ ಇದ್ದಾರೆ.
ಓ, ಎಲ್ಲ ಇದ್ದೀರಾ? ಓ,
ಓಕೆ.
ಗಂಡು ಮಕ್ಕಳು, ಸೊಸೆಯಂದರು ಎಲ್ಲ ಇಲ್ಲೇ ಇದ್ದಾರೆ.
ಎಲ್ಲ ಎಲ್ಲರೂ ಇಲ್ಲೇ ಇದ್ದಾರೆ.
ಎಲ್ಲರೂ ಹನ್ನೆರಡು ವರ್ಷ ಆಯ್ತು ಇಲ್ಲಿಗೆ ಬಂದು.
ಮೊಮ್ಮಕ್ಕಳ ಮರಿ ಮಕ್ಕಳು ಮೂರು ಜನ ಇದ್ದಾರೆ.
ಓ ಸರಿ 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 ಸರಿ, ಎಲ್ಲ ಇಲ್ಲೇ ಇದ್ದಾರೆ.
ಎಲ್ಲ ಇಲ್ಲೇ ಇದ್ದಾರೆ.
ಎಲ್ಲ ಇಲ್ಲೇ ಹೆಣ್ಣು ತಂದಿದ್ದೀರಾ, ಗಂಡು ಕೊಟ್ಟಿದ್ದೀರಾ ಇಲ್ಲಿ?
ಗಂಡು ಎಲ್ಲ ಏಳು ಜನಕ್ಕೆ ಮದುವೆ ಆಗಿದೆ.
ಓ, ಇಲ್ಲಿ ಇಲ್ಲಿಗೆ ಬಂದಮೇಲೆ.
ಮೊಮ್ಮಕ್ಕಳು ಗಂಡು ಮಕ್ಕಳು ನಾಲ್ಕು ಜನ, ಹೆಣ್ಮಕ್ಳು ಹೆಣ್ಮಕ್ಳು ನಾಲ್ಕು ಜನ, ಮ ಗಂಡು ಮಕ್ಕಳು ಮೂರು ಜನಕ್ಕೆ, ಏಳು ಜನಕ್ಕೂ ಮದುವೆ ಆಗಿದೆ ಮೊಮ್ಮಕ್ಕಳು ಇಲ್ಲೇನೆ.
ಹಾಂ, ಇಲ್ಲೇ ಬಂದು ಮದುವೆ ಮಾಡಿರೋದು ಇಲ್ಲೇನೆ. ಓಹೋ, ಸರಿ ಸರಿ.
ಏನು ಕೆಲಸ ಮಾಡ್ತೀರಾ ಯಜಮಾನ್ರ ನೀವಿಲ್ಲಿ?
ನಾನು ಇಲ್ಲಿ ತಿರುಪತಿ ಮಾಡ್ತಿದ್ದೀನಿ,
ಹಾಂ,
ತಿರುಪಣಿ
ನೈಟ್ ಡ್ಯೂಟಿ ಮಾಡ್ತೀನಿ.
ಓಕೆ.
ನೈಟ್ ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಾರೆ.
ವಾಚ್ ವಾಚ್ಮ್ಯಾನ್
ಪ್ಲಸ್ ತಿರುಪಣಿ ಅಂತಂದರೆ ಏನಪ್ಪ ಅಂತಂದ್ರೆ ಸೇವೆ ಮಾಡೋದು, ಇಲ್ಲೆಲ್ಲ ಕ್ಲೀನ್
ಕ್ಲೀನ್ ಮಾಡೋದು. ಓಕೆ,
ಸೇವೆ ಮಾಡೋದು, ದೇವ್ರ ಸೇವೆ.
ಮಾಡೋದು, ಗ್ರೌಂಡ್ ಕ್ಲೀನ್ ಮಾಡೋದು, ದೇವರ ಸೇವೆ ಅಂತ ಬಿಟ್ಟು ಸೇವೆ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ.
ನೋಡಿ ಅವ್ರು ಕಸ ಹೊಡ್ಕೊಂಡಿದ್ದಾರೆ
ಇದು ರೆಗ್ಯುಲರ್ ಈ ಈ ಥರ ಇರುತ್ತೆ.
ಹಾಂ, ರೆಗ್ಯುಲರ್ ರೆಗ್ಯುಲರ್ ಮಾಡೋದು.
ರೆಗ್ಯುಲರ್ ರೆಗ್ಯುಲರ್.
ಓಕೆ, ಮಾಡಿ ಒಳ್ಳೇದಾಗಲಿ. ಇದು ತುಂಬಾ ಒಂದು ರೀತಿ ವಿಶೇಷವಾದ ಸ್ಥಳ ಅನಿಸುತ್ತೆ.
ಹೌದು ಸರ್,
ನಮ್ಮ ಈ ಫೀಲಿಂಗ್ನ ನಾನು ನಮ್ಮ ವೀಕ್ಷಕರಿಗೆ ತೋರ್ಸೋಕ್ಕಾಗಲ್ಲ, ಬಟ್ ನಮ್ಗೆ ಅನುಭವ ಆಗ್ತಾಯಿದೆ.
ಸರಿ, ಹೇಳಿ ಹೇಳಿ
ಒಂದು ಆ ಸ್ಮೆಲ್ಲೇ ಒಂಥರ ಸುಗಂಧ ಸ್ಮೆಲ್ ಬಂತು ಇಲ್ಲಿ ಬಂದಾಗ.
ಹೇಳಿ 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 ಹೇಳಿ.
ತೀರ್ಥ ಕೊಟ್ಟರು, ಆ ತೀರ್ಥ ಕೂಡ ಒಂದು ರೀತಿ ಏನೋ ಒಂದು ರೀತಿ ಪಂಚಾಮೃತ ಥರ ಅದು ನಮಗೆ ಇದು ಒಂದು ಹೊಸ ಅನುಭವ.
ಓಕೆ, ಸರಿ,
ಮತ್ತು ಇದು ಒಂದು ರೀತಿ ಇಲ್ಲಿರೋ ಒಂದು ವಾತಾವರಣ, ಈ ಕಲ್ಚರ್ ಇದೇನಂತ ಗೊತ್ತಾಗಿಲ್ಲ. ಮರಳು ಅಲ್ಲಿಂದ ಬಂದಿದ್ದಾಯಿತು, ಇಲ್ಲಿ ಬಂದು ಕುತ್ಕೊಳ್ಳೋಕ್ಕೆ.
ಹ್ಞೂ,
ಇದ್ರ ಬಗ್ಗೆ ತಿಳಿಸಿ ಸರ್, ಇದೇನಾಗಿದೆ, ಯಾವ ಥರ ಇದು ಹಿಂಗೆ ಮಾಡಿರೋದು, ಏನು ಉದ್ದೇಶ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಸರಿ ಸರ್ ಸರಿ ಸರ್, ಬನ್ನಿ ತಿಳಿಸೋಣ ಬನ್ನಿ. ಇದು ಒಳಗಡೆ ಎಂಟ್ರಿ ಅಂದ್ವಿ, ಅದು ಹೊರಗಡೆ ಗ್ರೌಂಡು, ಇದು ಸನ್ನಿಧಾನ.
ಹಾಂ, ಓಕೆ.
ಇಲ್ಲಿಂದ ಎಂಟ್ರಿ ಆಗ್ತಿದ್ದೀವಿ.
ಹಾಂ ಹಾಂ
ಇಲ್ಲಿಂದ ಬಂದರೆ
வல்ல சித்தர் பரம்பரையில் வந்தறிந்த தெய்வம் கோணான மார்க்க வள்ளல் குருமுகமே அன்பு கொண்டவர்க்கு முன்பு விளையாடுகின்ற தெய்வம் வேணான காலனை பல் கெஞ்ச வைக்கும் தெய்வம் கெஞ்ச வைக்கும் தெய்வம் வெற்றி தரும் பயமகற்றும் வேத ஒளி தெய்வம் தீனானமை வழிச்சாலை எல்லை வள நாடர் எல்லை வள நாடர் தீன்மார்க்க நாதரங்கள் திருக்கையிலை தெய்வம்.
ಹಂಗೇನಂತ அளவில்லா வெகு காலமி பூமியில் பழமையான புராதன பூர்வீக நிழல் போலும் பிரியாதேனை ஆண்ட என் நிழல் போலும் பிரியாதேனை ஆண்ட என் தலையில் என் குரு தாழ்வாளி வாழியே. தெய்வமே குருநாதா அவர்களே.
ಸರ್, ಈಗ ಈ ಒಂದು ವಿಚಾರ ಇಲ್ಲಿಂದು ತುಂಬಾ ಗೌಪ್ಯವಾಗಿ ನಮಗೇನು ಇದ್ರ ಬಗ್ಗೆ ಐಡಿಯಾನೇ ಇಲ್ಲ.
ಹ್ಞೂ
ಮುಖ್ಯವಾಗಿ ನೀವು ಹೇಳಿದ್ರಿ ಸೊ ಇವ್ರ ಬಗ್ಗೆ ಅಂತ, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ತಿಳಿಸ್ಕೊಡಿ ಸರ್.
ಹ್ಞೂ ಹೌದು, ಇವರು ನಮ್ಮ ಗುರುಪಿರಾಣ ಆಗಿರುವಂಥ ಅವ್ರ ಹೆಸರು ಮೇವಳಿ ಸಾಲೆ ಆಂಡವರುಗಳಂತ ಹೇಳ್ಬಿಟ್ಟು ಅವ್ರ ಹೆಸರು. ಅವ್ರು ಬಂದ್ಬಿಟ್ಟು ಇಲ್ಲಿ ನೈಲ್ ನೈನ್ಟೀನ್ ಫಾರ್ಟಿ ಟೂಗೆ ಇಲ್ಲಿ ಬಂದು ಈ ಜಾಗದಲ್ಲಿ ಬಂದು ನೆಲೆಸಿದ್ರು.
Okay.
Nineteen seventy six seventy six February ಹನ್ನೆರಡನೇ ತಾರೀಕಿಗೆ ದೊಡ್ಡ ತಪಸ್ಸು ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು.
ಹ್ಞೂ. ಓಕೆ.
ದೊಡ್ಡ ತಪಸ್ಸಿಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಬೇರೆ ಮಹಾನ್ರುಗಳೆಲ್ಲ ಐಕ್ಯ ಆದರು ಅಂತ ಹೇಳ್ತಾರೆ, ಜೀವ ಸಮಾಧಿ ಅಂತ ಹೇಳ್ತಾರೆ. ಆದರೆ ಇವರು ಐಕ್ಯ ಆಗಿಲ್ಲ, ಜೀವ ಸ ಇದು ಜೀವ ಸಮಾಧಿನೂ ಆಗಿಲ್ಲ. ಇವರು ದೊಡ್ಡ ತಪಸ್ಸು ಅಂತ ಹೇಳ್ತಾರೆ. ಆದರೆ ದೊಡ್ಡ ತಪಸ್ಸಿನ ಹೆಸರು ಕನ್ನಿ ವಿರಾಟ್ ದವ ತಪಸ್ಸು ಅಂತ ಹೇಳ್ತಾರೆ. ಆ ಕನ್ನಿ ವಿರಾಟ್ ದವ ತಪಸ್ಸಿಗೆ ಹೋಗಿದ್ದಾರೆ. ಅದ್ರ ಬಗ್ಗೆ ವಿಚಾ ವಿವರವಾಗಿ ನಾನು ಇನ್ನು ನಿಮಗೆ ತುಂಬ ಹೇಳ್ತೀನಿ. ಬಟ್ ಇವಾಗ ದೊಡ್ಡ ತಪಸ್ಸಲ್ಲಿದ್ದಾರೆ ಅಂತ ಮಾತ್ರ ತಿಳ್ಕೊಳ್ಳಿ. ನಿಮಗೆ ಮುಂದಿನ ಎಪಿಸೋಡಲ್ಲಿ ನಿಮಗೆ ಇನ್ನೂ ತಿಳಿಸ್ಕೊಂತ ಹೋಗ್ತೀನಿ.
ಓಕೆ, ಇನ್ನೇನೆಲ್ಲ ಇಂಪಾರ್ಟೆಂಟ್ ವಿಚಾರ?
ಅವ್ರದ್ದು ಸನ್ನಿಧಾನ ಇದು. ಅವ್ರ ಸನ್ನಿಧಾನ ಇಲ್ಲೇ ಅವರಿಗೆ ತಪಸ್ಸಿಗೆ ಹೋಗಿರುವಂಥ ನಮ್ಮ ದೈವಗೆ ಈ ಸ್ಥಳದಲ್ಲೇ ಇದು ಮಾಡಿರೋದು. ಇವಾಗ ಏನು ನೀವು ಸನ್ನಿಧಾನ ನೋಡೋರು, ಆ ಸನ್ನಿಧಾನ ಅದ್ರೊಳಗಡೆ ಇದು ಮಾ ಒಳಗಡೆ ಅವ್ರನ್ನ ಮಲಗಿಸ್ಬಿಟ್ಟು ಈ ಪ ರಂಗನಾಥ ಸ್ವಾಮಿಗೆ ಹೆಂಗೆ ಮಲಗಿಸಿದಾರೋ ಶ್ರೀರಂಗದಲ್ಲಿ ಆ ರೀತಿಯಾಗಿ ಮಲಗಿಸ್ಬಿಟ್ಟು ಮೇಲೆ ಇದು ಮಾಡಿದ್ದಾರೆ, ಮಣ್ಣು ಮಾಡಿದ್ದಾರೆ. ಆದರೆ ಅವರು ತಪಸ್ಸಲ್ಲಿದ್ದಾರೆ. ಅದನ್ನು ನಿಮಗೆ ವಿಚಾರ ಒತ್ತಿ ಹೇಳ್ತಾ ಇದ್ದೀನಿ.
ಬಟ್ ಇನ್ನೂ ಜೀವಂತ ಇದ್ದಾರೆ ಅನ್ನೋ ಥರ ಹೇಳ್ತಾರೆ.
ಅದು ಇಲ್ಲ, ಅದು ಆಮೇಲೆ ಹೇಳ್ತೀನಿ ನಿಮಗೆ ಹೆಂಗೆ ಏನು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ.
ಸರಿ.
ಅದು ಜೀವಂತ ಅಂತಲ್ಲ. ಇದು ನೋಡಿ, ಇದು ನಮ್ಮ ದಿನ ದಿನನಿತ್ಯವಾಗಿ ಕೊಳಲು ಅಂತ ಹೇಳ್ಬಿಟ್ಟು ಕೊಳಲು ಊದೋದು ಅಂತ ಹೇಳ್ತಾರೆ ಪ್ರೇಯರ್ ಟೈಮಲ್ಲಿ.
ಓಕೆ.
ಅದನ್ನು ದಿನನಿತ್ಯ ಇಲ್ಲಿರುವಂಥ ಸೀನಿಯರ್ಗಳು, ಅವರಿಗೆ ಹೆಸರು ಆನಂದರ್ಗಳು ಅಂತ ಹೇಳ್ತಾರೆ, ಮೇವಳಿ ಆನಂದರ್ಗಳು ಅಂತ ಹೇಳ್ಬಿಟ್ಟು. ಅವ್ರ ಆನಂದರ್ಗಳು ದಿನನಿತ್ಯವಾದಂಥ ಪ್ರೇಯರಲ್ಲಿ ಆ ಇದನ್ನು ಈ ಕೊಳಲು ಊದು ಕೊಳಲು ಊದ್ತಾರೆ.
ಹ್ಞೂ ಹ್ಞೂ.
ದೈವ ಸಿಂಹಾಸನ ಇದು,
ಸ್ವಲ್ಪ ಹಂಗೆ ತೋರ್ಸಪ್ಪ ಇದು. ಓಕೆ.
ಸಿಂಹಾಸನ ಇದು ತೆಗೆದು ಬಿಡು, ತಗೋ.
ಅಂದರೆ ಸರ್, ಈಗ ನಮಗೆ ಈ ಮರಳು ತುಂಬಾ ಈ ಹೆಚ್ಚಾಗಿ ಇಲ್ಲಿ ನೋಡ್ತೀವಿ ನಾವು. ಇದು ಇಷ್ಟೊಂದು ನಾನು ನೋಡಿದ್ದಿಲ್ಲ ಎಲ್ಲೂ.
ಹೌದು ಹೌದು
ಇದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮರಳು ಏನಕ್ಕೆ ಇಷ್ಟು ಬೇಕೈತೆ? ಇಲ್ಲಿ ಕುತ್ಕೋಬೇಕಾದ್ರೆ ಆಗ್ಬೋದು, ಎಲ್ಲ ಒಂದು ಇದ್ರ ಮೇಲೇ ಕುತ್ಕೊಳ್ಳೋದು.
ಸರ್. ಈಗ ಟೈಲ್ಸ್ ಹಾಕಿದ್ವಿ ಅಂದ್ಕೊಳ್ಳಿ, ಟೈಲ್ಸ್ ಹಾಕೋದು ಅಂದರೆ ಹೊರಗಡೆಯಿಂದ ಜನ ಬರ್ತಾರೆ, ಕೆಸರು ಕಾಲಲ್ಲಿ ಬರ್ತಾರೆ, ಅದನ್ನು ಕ್ಲೀನ್ ಮಾಡ್ಕೊಳೋದಕ್ಕೆ ಅದು ಜನ ಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಜನ ಇಟ್ಟು ಅಂದ್ರೆ ಅದಕ್ಕೆ ಸಂಬಳ ಕೊಡಬೇಕಾಗತ್ತೆ. ಇದೆಲ್ಲ ಫೆಸಿಲಿಟೀಸ್ ಅದೆಲ್ಲ ಯಾತಕ್ಕೆ ಬೇಡ, ನ್ಯಾಚುರಲ್ ಆಗಿರಿ, ನ್ಯಾಚುರಲ್ ಆಗಿ ಇರೋಣ ಅಂತ ಹೇಳ್ಬಿಟ್ಟು ನ್ಯಾಚುರಲ್ ಆಗಿ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಗುಡಿಸ್ಲು, ಇದು ಗುಡಿಸ್ಲು ಆರು ವರ್ಷಕ್ಕೆ ಸ ಇದು ಬರುತ್ತೆ, ಬಾಳಿಕೆ ಬರುತ್ತೆ.
ಹ್ಞೂ ಹಾಂ
ಆರು ವರ್ಷಕ್ಕೊಂದ್ಸರಿ ಗರಿನೂ ಚೇಂಜ್ ಮಾಡ್ತಾರೆ.
ಓಕೆ.
ಗರಿ ಅದರಲ್ಲಿ ಗಳ ಏನಾದ್ರು ಸ್ವಲ್ಪ ವೀಕ್ ಇತ್ತಂದರೆ ಗರಿ ಚೇಂಜ್ ಮಾಡ್ತಾರೆ. ಮರಳನ್ನು ಆರು ವರ್ಷಕ್ಕೊಂದ್ಸಲಿ ಚೇಂಜ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ನೋಡಿ, ಇದು ದುಂದುಮಿ ಅಂತ ತಮಿಳಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಉರುಮೆ ಅಂತ ಹೇಳ್ತಾರೆ.
ಹಾಂ ಓಕೆ.
ನಿಮಗೆ ಗೊತ್ತಿರಬೇಕು ಉರುಮೆ. ಇವೆಲ್ಲ ದಿನಾ ದಿನಾನು ಪ್ರೇಯರ್ ಟೈಮಲ್ಲಿ ಇದನ್ನು ನುಡಿಸ್ತಾರೆ.
ನುಡಿಸೋದು.
ರಾತ್ರಿ ಒಂಬತ್ತು ಗಂಟೆಯಲ್ಲಿ, ರಾತ್ರಿ ಹನ್ನೆರಡು ಗಂಟೆಯಲ್ಲಿ, ಈ ರೀತಿಯಾದಂಥ ಟೈಮ್ಗಳಲ್ಲಿ ನುಡಿಸ್ತಾರೆ.
ಹ್ಞೂ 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 ಒಂದು ವಿಚಾರ ಏನಂದರೆ, ಈಗ ಇದೊಂದು ಚಿಕ್ಕದಾಗಿ ನೀವು ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ, ಲೈಟಿಂಗ್ ಇಲ್ಲದೆ ಇರೋದ್ರಿಂದ ಮೇಲೆ ಒಂದು ಸರಿ ನೋಡಿಸ್ತಾರೆ ಕ್ಯಾಮ್ರಾದಲ್ಲಿ ನೋಡಿ, ಅದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಒಂದು ಬಟ್ಟೆನ ನೇಯ ಎಣೆಯೋದು ಎಣೆಯೋ ಥರ ಎಣೆದಿದ್ದಾರೆ.
ಬೆಳಕಿಗೆ ಅಂತ ಬಿಟ್ಟಿರುವಂಥದ್ದು.
ಒಂದೊಂದು ಕಡ್ಡಿ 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 ಪಕ್ಕದಲ್ಲಿ ಈ ಥರದ್ದೊಂದು ದೊಡ್ಡದೊಂದು ಗುಡಿಸಲು ಇದು. ಸೊ ಅದರೊಳಗಡೆ ಕೆಳಗಡೆ ಮರಳು ಕಂಬಗಳು ಬಂದು ಮರಗಳದು ಒಂದು ರೀತಿ ಏನೋ ಒಂದು ಹೊಸ ಫೀಲಿಂಗು. ಇದರಲ್ಲಿ ವಿಶೇಷವಾಗಿ ನಮ್ಮ ರಾಘವೇಂದ್ರ ಅವರು, ಯಾಕಂದರೆ ಅವರು ಈ ದೈವದಲ್ಲಿ ಅವರು ಇರೋದ್ರಿಂದ ಅವ್ರಿಗೊಂದು ಈ ಜಾಗದ ಹೊಸ ಅನುಭವ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೇಳೋಣ.
ಏನೋ ಅನುಭವ
ಸೊ ರಾಘವೇಂದ್ರ ಅವರೇ, ಕಂಪ್ಲೀಟ್ ನಿಮ್ಗೇನು ಅನುಭವ ಆಯಿತು? ಅಲ್ಲೊಂದು ಪ್ರೇಯರ್ ಆಯಿತು, ಅಲ್ಲೊಂದು ಸಪ್ರೇಟಾಗಿ ಒಂದು ನಿಮ್ಮದು ಬಾಡಿನಲ್ಲಿ ಏನೋ ಒಂದು ರೀತಿ ವೈಬ್ರೇಷನ್ ಬಂತಲ್ಲಿ ನಾನು ಅಬ್ಸರ್ವ್ ಮಾಡಿದೆ.
ನಾವು ನೋಡಿದ್ವಿ.
ಸೊ ಅದನ್ನು ತಿಳಿಸಿ, ಏನಾಯಿತು ನಿಮ್ಮ ಅಬ್ಸರ್ವೇಷನ್?
ನೋಡಿ, ನಾವು ಒಂದೊಂದು ಜಾಗ ಅನ್ನೋದು ತುಂಬ ಶಕ್ತಿಯುತವಾಗಿರ್ತದೆ.
ಬಾಳೆಹಣ್ಣು ತಿನ್ನಿ.
ಹ್ಞೂ
ಆ ಜಾಗದಲ್ಲಿ ನಾವು ಇವಾಗ ನೀವು ಮೊದಲು ನೋಡಿದ ಮುಖ ಫೇಸ್ಗೂ ಈಗ ನೋಡೋದಕ್ಕೂ ನಮ್ಗೆ ಮಾತೇ ಬರ್ತಾಯಿಲ್ಲ.
ಹ್ಞೂ
ಈಗ ಫುಲ್ ಒಂಥರ ಮೈ ವೈಬ್ರೇಷನ್ನು ಫುಲ್ ಬೆವರ್ತಾ ಇದೆ ನಮಗೆ.
ಡಲ್ಲಾಗಿ ಒಂದು ಸ್ವಲ್ಪ ಕಮ್ಮಿ ಆಯಿತು, ವಾಯ್ಸ್ ಕಮ್ಮಿ ಆಯಿತು ನಿಮ್ಮದು. ಹೌದು. ಹಾಂ.
ಯಾಕಂತಂದರೆ ಒಂದು ಗುರುಗಳ ಜಾಗ <clears throat> ನೋಡಿ, ನಮ್ಗೆ ವಾಯ್ಸೇನೆ ಒಂಥರ ಫುಲ್ಲು ಡಲ್ಲಾಗೋಯ್ತು, ಈಗ ಬರ್ತಾನೆ ಇಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದ್ರೆ ಅವ್ರ ಶಕ್ತಿ, ಒಂದು ಗುರುಗಳದ್ದು ಒಂದು ಅಪಾರವಾದ ಶಕ್ತಿ.
ಹ್ಞೂ
ನೀವು ಪ್ರತಿ ವಿಡಿಯೋದಲ್ಲಿ ನೋಡ್ತಾ ಇರ್ತೀವಿ, ನೀವು ಗಮನಿಸಿದ್ದೀರ.
ಹ್ಞೂ
ನಾನು ಅವ್ರ ಧ್ಯಾನ ಮಾಡ್ತಾಯಿದ್ರೆ ನನಗೆ ನಾನು ಅಂದರೆ ಸುಮಾರು ಒಂದು ಒಂದು ಐನೂರು ಅಡಿ ಮೇಲ್ಗೆ ಹೋದಂಗೆ ಆಯ್ತು ನನಗೆ.
ಹ್ಞೂ
ಹ್ಞೂ ಪ
ಹ್ಞೂ ವೈಬ್ರೇಷನ್ ಅದು
ಇದು <clears throat> ನಂಗೆ ಮತ್ತೆ ವೈಬ್ರೇಷನ್ನು ನನಗೇನು ಹೇಳ್ಬೇಕು, ನನಗೆ ಫುಲ್ ನೋಡಿ ಇಡ್ತಾನೆ ಇರ್ತದೆ.
ಗೊತ್ತಾ ಬರ್ತಾ ಇಲ್ಲ ವಾಯ್ಸ್ ನಿಮ್ಮದು.
ಅಂದರೆ ಅಷ್ಟು ಪವರ್ ಶಕ್ತಿ ಒಂದು ದೇವ್ರದ್ದು, ಒಂದು ಋಷಿಮುನಿಗಳು ಅಂತ ಏನು ಹೇಳ್ತೀವಿ ನಾವು, ಅವರು ಅವ್ರ ಬಗ್ಗೆ ನಾವು ಈಗ ತಾನೇ ಜಸ್ಟ್ ಅವ್ರ ಮನೇಲಿ ಮಾತಾಡ್ಕೊಂಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಆ ಸ್ವಾಮಿಯವ್ರದ್ದೊಂದು ಅವರೆಲ್ಲ ಮಗನ ಬಂದು ಇಟ್ಟು ನೋಡಿದ್ರು, ಅವ್ರಿಗೆ ಅಲ್ಲಿ ಒಂಥರ ಅಲ್ಲಿ ಬರ್ತಾ ಇದ್ದಂಗೆ ನಮಗೊಂದು ವೈಬ್ರೇಷನ್ ಆಯಿತು.
ಹ್ಞೂ
ಆ ಸ್ವಾಮಿಗಳದ್ದು ಆ ಗುರುಗಳ್ದೊಂದು ದರ್ಶನ ಒಂದು ನಾವು ಧ್ಯಾನ ಮಾಡಿ ನಿಂತ್ಕೊಂತ ಇದ್ದಂಗೆ ನಮ್ಮ ಕಂಟ್ರೋಲಲ್ಲಿ ನಮಗೆ ಇರೋಕ್ಕಾಗಿಲ್ಲ ಅದು ಅಷ್ಟು ವೈಬ್ರೇಷನ್ನು. ಒಂದು ಐನೂರು ಅಡಿ ಹೋದಂಗಾಯಿತು. ಮತ್ತು ನಮಗೆ ತೂಕನೇ ಇಲ್ಲ ಅನಿಸ್ಬಿಡ್ತು ಆ ಥರ.
ಒಂದೇನೋ ಒಂದು ಸಿಕ್ಕಿದೆ ನಿಮಗೆ.
ಅಲ್ಲ, ತೂಕನೇ ಇಲ್ಲ. ನಾನು ಐನೂರು ಅಡಿ ಹೋಗಿರೋದು ಬಟ್ ಎಷ್ಟಂತಂದರೆ ನಾವು ಒಂದು ಪರಕೆ ಕಡ್ಡಿ ಅಂತೀವಲ್ಲ,
ಹ್ಞೂ
ಹ್ಞೂ ಹೂವಿನ ಹೂವು, ಒಂದು ಹೂವು
ಅಷ್ಟು ತೂಕನೂ ಇಲ್ಲ ನನಗೆ. ಒಂದು ಹೂವು ಇದು ನನಗೆ ಮೈಯೆಲ್ಲ ಫುಲ್ ಹೆಂಗಾಯ್ತೈತೆ ಅಂತಂದರೆ ಫುಲ್ಲು ಬೆವರ್ತಾ ಇದ್ದೀವಿ, ಮಾತಾಡೋಕ್ಕೆ ವಾಯ್ಸ್ ಬರುತ್ತೆ. ಅಷ್ಟು ಗುರುಗಳ್ದೊಂದು ಅಪಾರವಾದ ಒಂದು ಶಕ್ತಿ ಏನಿರ್ತದಲ್ಲ, ಆ ಥರ ಎನರ್ಜಿ ಆ ಇದು ನಮ್ಮ ಒಳಗಡೆ ಆ ಸ್ವಾಮಿಯವ್ರದ್ದೊಂದು ಇದಾದಾಗ ಅದು ಹೇಳೋದಕ್ಕಂತೂ ಕಷ್ಟ ಆಗ್ತಾಯಿದೆ.
ಹ್ಞೂ ಹ್ಞೂ
ಅದೇ ಒಂದು ಅನುಭವ ಇದು ನನಗೆ ಹೇಳ್ಬೇಕು ಅನಿಸಿದ್ದು ಒಂದು ನನಗೆ ಹೇಳ್ಬೇಕಾಯ್ತು ನೋಡಿ. ಅಲ್ಲಿ ನಾವು ಫಸ್ಟ್ ಒಂದು ವೀಡಿಯೋ ಮೊದಲು ಬಂದಾಗೂ ಈಗೂ ನನಗೆ ಇದು ಪೂರ್ತಿ ಹಿಡಿತೈತೆ, ನನ್ನ ವಾಯ್ಸೇನೇ ಬರ್ತಾಯಿಲ್ಲ, ಮೈ ವೈಬ್ರೇಷನ್ನು ಫುಲ್ ಬೆವರ್ತಾ ಇದೆ ಈಗ.
ಹೌದು, ವಾಯ್ಸ್ ಬರ್ತಾ ಇಲ್ಲ ನಿಮ್ಮದು. ಹ್ಞೂ ಹ್ಞೂ
ಒಂದು ಅಪಾರವಾದ ಒಂದು ಗುರುಗಳು ಶಕ್ತಿ, ಅದ್ರ ಮಹಿಮೆ ನಾವು ಎಷ್ಟು ಹೇಳಿದ್ರೂ ಕಡಿಮೆ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ನಮ್ಮ ವೀಕ್ಷಕರಿಗೆ ಇಷ್ಟಪಡ್ತೀವಿ.
ಸೂಪರ್. ಅಂದರೆ ನಿಮಗದು ನೀವು ಆಧ್ಯಾತ್ಮದ್ದು ಈ ಲೈನಲ್ಲಿ ದೇವ್ರದ್ದಾಗ್ಬೋದು, ಒಂದು ಪೂಜೆಗಳು ನಿಮ್ಮದೇ ಒಂದು ಸಾಧನೆಗಳು ಸಾಕಷ್ಟು ಮಾಡಿರೋದ್ರಿಂದ ಆ ಕನೆಕ್ಷನ್ ಜಲ್ದಿ ತೊಗೊಂಡಿದ್ದೀರ ನೀವು ಅನ್ಕೋತೀನಿ.
ಹೌದೌದು, ಕನೆಕ್ಷನ್. ಹೌದು
ನಮ್ಗೆ ಅದು ಇಲ್ಲದೆ ಇರೋದ್ರಿಂದ ನಮ್ಗೆ ಅದು ಅನುಭವಕ್ಕೆ ಬಂದಿಲ್ಲ. ಬಟ್ ಏನಾದ್ರು ನಮಗೇನಂದರೆ ಒಂದು ಹ್ಯಾಪಿಯಾಗಿದ್ದೀವಿ, ಒಂದು ರೀತಿ ಏನೋ ಒಂದು ರೀತಿ ಮನಸ್ಸು ಫ್ರೀ ಆಗಿರೋ ಥರ, ಒಂದು ಸಿಂಪಲ್ಲಾಗಿ ಒಂದು ಕಾಮಾಗಿರೋ ಒಂದು ಅನುಭವ ನಮಗಾಗಿದೆ.
ಹೌದು. ಹ್ಞೂ
ಬಟ್ ನಿಮ್ಗಾಗಿದ್ದು ಆಧ್ಯಾತ್ಮದ ಬೇರೆ ಅನುಭವ.
ಅಲ್ಲ, ಈಗ ಅಲ್ಲಿಂದ ನಮ್ಮ ವೀಕ್ಷಕರಿಗೆ ಅರ್ಥ ಆಗಿರ್ತದೆ. ನಾನು ಮೊದಲು ಮಾತಾಡಿದ್ದಕ್ಕೂ ಈಗ ಬರ್ತಾ ಇದ್ದಂಗೆ ಹೆಂಗೆ ಅಂತಂದರೆ ಆ ವೈಬ್ರೇಷನ್, ಆ ಕನೆಕ್ಟಿವಿಟಿ ಹೆಂಗೆ ತಗೊಂತೈತೆ ಅನ್ನೋದು ಆ ಆಧ್ಯಾತ್ಮಿಕವಾಗಿ ಆ ಇದು ನಾವು ಪೂಜೆ ಪುನಸ್ಕಾರಗಳು ಆ ಸ್ವಾಮಿಯವ್ರದ್ದೊಂದು ಇದೇ ಇದ್ದ ಮೇಲೇ ಅದು ಅರ್ಥ ಆಗುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅದು ಅದು ಕೆಲವೊಂದೊಂದು ವೀಡಿಯೋದಲ್ಲಿ ನಮ್ಮಂಥ ಗುರುಗಳೆಲ್ಲ ಹೇಳ್ತಾ ಇದ್ದಾರೆ, ಅದು ಬುಕ್ಕಾಗಿ ಓದೋದಕ್ಕಿಂತ ಎಕ್ಸ್ಪೀರಿಯೆನ್ಸು ಅವ್ರ ಅನುಭವ ಪಡೆದಾಗೇನಂತೆ ಅದು ಅರ್ಥ ಆಗೋದು.
ಹ್ಞೂ
ಫೀಲಿಂಗ್,
ಆ ಫೀಲಿಂಗು, ಆ
ಸತ್ಯ
ಸ್ವಂತ ಸ್ವಂತ ಅನುಭವ.
ಇದು ಸ್ವಂತ ಅನುಭವ ಅದು ನೋಡಿ.
ಸತ್ಯ ಮಾತು. ಹೌದು.
ಆ ಫೀಲಿಂಗ್ ನಮ್ಗಾದಾಗೇ ಆ ರೀತಿ ಅದು ಅನುಭವ ಆಗೋದು.
ಹ್ಞೂ
ಅದು ಫುಲ್ಲು ಡಲ್ಲು ಅದು. ಆ ಥರ ಸ್ವಾಮಿ ಅವ್ರದ್ದೊಂದು ಇದಾದಮೇಲೆ ನಮ್ಗೆ ಪೂರ್ತಿ ಒಂಥರ ಎನರ್ಜಿ ವೈಬ್ರೇಷನ್ನೇ ಅದು. ಮಾತು ಹೇಳೋದಕ್ಕೆ ತುಂಬ ಕಷ್ಟ ಅನ್ನೋದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹಾಂ ಸರ್.
ಇದಕ್ಕೆ ಮುಂಚೆ ನಾನು ಇದಕ್ಕೆ ಮುಂಚೆ ನಾನು ರಾಘವೇಂದ್ರ ಸರ್ಗೆ ನಾನೇನು ಹೇಳ್ಕೊಂಬಂದಿಲ್ಲ, ನನ್ನನ್ನು ಹೇಳ್ಕೊಂಬಂದಿನ ಹೆಂಗಿರುತ್ತೆ ಹೆಂಗಿರುತ್ತೆ ಅಂತ ನಾನು ಏನು ಬಾವಲ
ಹೌದು. ಇಲ್ಲ.
ಹಾಂ ಹಾಂ
ಕಾಡಿಸಿಲ್ಲ, ನಾನೇನು ತೋರಿಸಿಲ್ಲ, ಎಂಥದ್ದು ಮಾಡಿಲ್ಲ.
ಹೌದು.
ಸರ್ ಬನ್ನಿ ಒಂದು ಸನ್ನಿಧಾನ ಕರ್ಕೊಂಡು ಬಂದೀನಿ ಅಷ್ಟೇ.
ಹ್ಞೂ
ಇದರಲ್ಲಿ ಎಂಥ ಪವರ್ ಇದೆ ಅಂತಂದು ನಾನೇನು ಇನ್ನೂ ಇನ್ನೂ ಸ್ಟಾರ್ಟೇ ಮಾಡಿಲ್ಲ,
ಹೌದು.
ಹೌದು
ಸ್ಟಾರ್ಟ್ ಮಾಡಿಲ್ಲ. ಇನ್ನು ಈಗಿನ ಶುರು ಮಾಡಬೇಕು, ಬನ್ನಿ ಫಸ್ಟು ದರ್ಶನ ಮಾಡೋಣ ಅಂತ ನಾನು ದರ್ಶನ ಕರ್ಕೊಂಬಂದಿದ್ದಾರೆ.
ಹೌದು ಹೌದು ಹೌದು.
ನಿಮಗೆ ಈ ಒಂದು ಫೀಲಿಂಗ್ ಸಿಕ್ಕಿದೆ, ನನಗೆ ತುಂಬಾ ಸಂತೋಷ ಆಗ್ತಾಯಿದೆ.
ಹ್ಞೂ
ಅಲ್ಲ, ಯಾಕೆಂತಂದ್ರೆ ಹಾಂ.
ಬನ್ನಿ.
ಬನ್ನಿ ಬನ್ನಿ, ಇನ್ನೂ ಒಂದಷ್ಟು ತೋರಿಸೋದಿದೆ, ಅವೆಲ್ಲ ನೋಡಿಬಿಟ್ಟು ಲಾಸ್ಟಲ್ಲಿ ಮತ್ತೆ ಮಾತಾಡೋಣ.